ನಮಸ್ಕಾರ ವೀಕ್ಷಕರೇ, ನಮ್ಮ ಇಂದಿನ ಟಾಪಿಕ್ ಏನಂತ ಹೇಳಿದರೆ ನಾಳಿದ್ದು ಶುಕ್ರವಾರ ಬರುವಂತಹ ನಾಗರ ಪಂಚಮಿಯ ಬಗ್ಗೆ. ಈ ನಾಗರ ಪಂಚಮಿಯ ಹಿನ್ನೆಲೆ ಏನು, ಇದರ ಹಿಂದೆ ಇರುವ ಕಥೆ ಏನು, ಅದನ್ನು ಯಾಕೆ ಆಚರಿಸ್ತಾರೆ ಮತ್ತು ಅದರ ವೈಜ್ಞಾನಿಕ ಮಹತ್ವ ಏನು ಎನ್ನುವುದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿಯುವುದು ಏನಂದರೆ, ನಾಗ ಮತ್ತು ಗರುಡರ ವೈರತ್ವ, ಜನಮೇಜಯನ ಯಜ್ಞ, ಕಾಲಿಯ ಮರ್ದನ, ವಾಸುಕಿ ಅನಂತರ ಬಗ್ಗೆ, ನಾಗ ಪಂಚಮಿ ಯಾಕೆ ಆಚರಣೆ ಮಾಡಬೇಕನ್ನೋದರ ಬಗ್ಗೆ ಮತ್ತು ಇದರ ಹಿಂದಿರುವ ವೈಜ್ಞಾನಿಕ ಮಹತ್ವದ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಇಷ್ಟು ವಿಷಯವನ್ನು ಒಂದು ಡಿಸ್ಕಸ್ ಮಾಡಲಿಕ್ಕಿದ್ದೇವೆ. ಹಾಗೆ ಇದರಲ್ಲಿ ಎರಡು ಮೂರು ಕಥೆಗಳು ಬರ್ತವೆ. ಮೊದಲಿಗೆ ಈ ನಾಗ ಮತ್ತು ಗರುಡರ ಬಗ್ಗೆ ತಿಳಿಯುವ. ಕಶ್ಯಪರು, ಋಷಿ ಕಶ್ಯಪರು ಚತುರ್ಮುಖ ಬ್ರಹ್ಮದೇವರ ಮಾನಸ ಪುತ್ರರಲ್ಲಿ ಒಬ್ಬರು. ಕಶ್ಯಪರಿಗೆ ಸುಮಾರು ಜನ ಪತ್ನಿಯರಿದ್ದ. ದೇವತೆಗಳು, ಗಂಧರ್ವ ದಾನವರು, ಅಸುರರು ಇವರೆಲ್ಲ ಕಶ್ಯಪರ ಮಕ್ಕಳೇ. ಹಾಗೆ ಅವರಿಗೆ ಇಬ್ಬರು ಹೆಂಡತಿಯರಿದ್ದರು. ಅವರು ಕದ್ರು ಮತ್ತು ವಿನತ ಅಂತ. ಈ ಎಲ್ಲ ನಾಗಗಳು ಏನಿದ್ದಾರೆ, ananta, vasuki, shesha, ಪಿಂಗಳ, ಮಹಾಪದ್ಮ ಇವರೆಲ್ಲ ಕದ್ರುವಿನ ಮಕ್ಕಳು. ಹಾಗೆ ವಿನತೆಗೆ ಇಬ್ಬರೇ ಮಕ್ಕಳು, ಗರುಡ ಮತ್ತು ಅರುಣ ಅಂತ. ಅರುಣ ಯಾರಂತ ಹೇಳಿದರೆ ಸೂರ್ಯದೇವನ ಸಾರಥಿಯಾಗಿದ್ದಾನೆ ಅವ. ನೀವು ಸೂರ್ಯದೇವರ ಫೋಟೋ ಇದ್ದರೆ ಅಲ್ಲಿ ಒಬ್ಬ ಸಾರಥಿಯನ್ನು ಕಾಣಬಹುದು. ಅರುಣ ಗರುಡನ ಕಾಶ ಅಣ್ಣ. ಹೀಗೆ ನಂತರ ಇನ್ನೊಬ್ಬ ಮಗ ಗರುಡ. ಹೀಗೆ ಇವರಿಬ್ಬರು ಮಕ್ಕಳು. ಹಾಗೂ ಕದ್ರು ಮತ್ತು ವಿನತಾಗಿ ಚಿಕ್ಕಂದಿನಿಂದಲೂ ಅವರು ಭಾರಿ ಒಳ್ಳೆಯದಿದ್ದರು. ನಂತರ ಅವರ ವೈಮನಸ್ಸೆ ಬೆಳೆದು ಅವರ ಮಕ್ಕಳಲ್ಲಿ ಕೂಡ ಅದೇ ಕಂಟಿನ್ಯೂ ಆಯಿತು. ಹೀಗೆ ಅವರು ಪಾಂಡವರು ಕೌರವರ ಥರ ಚಿಕ್ಕಂದಿನಿಂದಲೂ ಜಗಳ ಮಾಡ್ತಾಯಿದ್ರು. ಇದರಿಂದ ಒಂದು ಮನನೊಂದು ಬೇಸರಗೊಂಡು ಈ ಎಲ್ಲ ನಾಗಗಳಿಂದ ದೂರ ಒಬ್ಬ ಉಳಿತಾನೆ, ಅವನು ಶೇಷ ಅಂತ ಆಗ್ತದೆ. ಅವನು ಅವನು ಅವನ ಮೂಲ ಹೆಸರು ananta ಅಂತ. ಅವನು ಎಲ್ಲದರಿಂದ ದೂರ ಉಳಿದ್ದರಿಂದ ಅವನಿಗೆ ಶೇಷ ಎನ್ನುವ ಒಂದು ಹೆಸರು ಕೂಡ ಬಂತು. ಅವನು ನಂತರ ಶ್ರೀಹರಿಯನ್ನು ತಪಸ್ಸಿನಿಂದ ಒಲಿದು ಅವನ ಸೇವಕನಾಗ್ತಾನೆ. ನಂತರ ಅವನ ಹಾಸಿಗೆ ಕೂಡ ಆಗ್ತಾನೆ. ಹೀಗೆ ಅಣ್ಣನ ದಾರಿಯನ್ನು ಹಿಡಿದು ಇನ್ನೊಬ್ಬ ವಾಸುಕಿ ಎಂಬಂತಹ ಒಬ್ಬ ನಾಗ, ಅವನು ರುದ್ರದೇವರನ್ನು ಪ್ರಾರ್ಥಿಸಿ ರುದ್ರದೇವರನ್ನು ಒಲಿಸಿ ಅವನ ಕೊರಳಲ್ಲಿ ವಿರಾಜಮಾನ ಆಗ್ತಾನೆ. ನಂತರ ದಿನಗಳಲ್ಲಿ ಗರುಡ ಎಲ್ಲ ನಾಗರನ್ನು ಕೊಲ್ಲಲಿಕ್ಕೆ ಶುರು ಮಾಡ್ತಾನೆ. ಹೀಗೆ ಎಲ್ಲ ನಾಗಗಳು ಹೆದರಿ ಒಂದೊಂದು ದಿಕ್ಕಿಗೆ ಓಡಿ ಹೋಗ್ತಾರೆ. ಹೀಗೆ ಓಡಿದ್ರಲ್ಲಿ ಕಾಲಿಯ ಎಂಬುವಂಥ ಒಬ್ಬ ನಾಗ ಮಥುರೆಗೆ ಬಂದು ಯಮುನಾ ನದಿಯಲ್ಲಿ ಇರ್ತಾನೆ. ನಂತರ ತಕ್ಷಕ ಎನ್ನುವಂತಹ ಇನ್ನೊಬ್ಬ ನಾಗ ಗಂಗಾ ತೀರದಲ್ಲಿ ತಿರುಗಾಡ್ತಾ ಇರ್ತಾನೆ. ಹೀಗೆ ಯಮುನಾ ನದಿಯಲ್ಲಿ ಆ ಕಾಲಿಯ ಎಂಬಂತಹ ನಾಗ ಏನಿದ್ದಾನೆ ಅವನ ಶ್ವಾಸಕ್ಕೆ ವಿಷಪೂರಿತ ಆಗ್ತದೆ ಎಲ್ಲ ನದಿ. ಆಗ ಅಲ್ಲಿ ತುಂಬ ಗಾ ಗೋವುಗಳೆಲ್ಲ ಸಾಯ್ತವೆ. ಆಗ ಕೃಷ್ಣ ಆ ಚೆಂಡಿನ ನೆಪದಲ್ಲಿ ಅದರಲ್ಲಿ ಹಾರಿ ಆ ಕಾಲಿಯನಿಗೆ ಹೊಡೆದು ಅವನ ಮೇಲೆ ಅವನ ತಲೆ ಮೇಲೆ ಕುಣಿದಾಡ್ತಾನೆ. ಈ ಕತೆ ನೀವು ಕೇಳಿರ್ಬೋದು. ನಂತರ ಅವನ ಹೆಂಡತಿಯರು ಏನಿದ್ದಾರೆ ಅವನ ಸಂಸಾರ ಎಲ್ಲ ಬಂದು ಅವನಿಗೆ ಕ್ಷಮಿಸುವಂತೆ ಪ್ರಾರ್ಥಿಸಿದಾಗ ಅಲ್ಲಿಂದ ಹೊರಟು ಹೋಗುವಂತೆ ಹೇಳ್ತಾನೆ. ಸಮುದ್ರದ ತೀರಕ್ಕೆ ಹೋಗು, ಇಲ್ಲಿ ನದಿಯನ್ನು ಕಲುಷಿತ ಮಾಡಬೇಡ ಅಂತ ಕೃಷ್ಣ ಹೇಳಿದಾಗ ಆಚೆ ಕಡೆ ಹೋದರೆ ನನಗೆ ಹೆದರಿಕೆ ಆಗ್ತದೆ, ಗರುಡ ನಮ್ಮನ್ನು ಕೊಲ್ಲಿಕ್ಕೆ ಕಾಯ್ತಾ ಇರ್ತಾನೆ ಅಂತ. ಹಾಗೆ ಕೃಷ್ಣ ಹೇಳ್ತಾನೆ, ನೀನೇನು ಹೆದರಬೇಡ, ನಿನ್ನ ತಲೆಯ ಮೇಲೆ ನನ್ನ ಪಾದದ ಚಿಹ್ನೆಗಳು ಬಂದಿವೆ, ನನ್ನ ಅಂಕಿತ ಬಂದಿವೆ, ಗರುಡ ನಿನ್ನನ್ನು ಮುಟ್ಟುವುದಿಲ್ಲ ಎಂದು ಅವನಿಗೆ ಸಮಾಧಾನಪಡಿಸಿ ಅವನನ್ನು ಸಮುದ್ರದ ತೀರಕ್ಕೆ ಕಳಿಸ್ತಾನೆ.
ನಂತರ ಇನ್ನೊಂದು ಕತೆ ಬರುವುದರಿಂದ ಪರೀಕ್ಷಿತ ಮಹಾರಾಜನ ಕತೆ. ಕಲಿ ಪ್ರವೇಶ ಆದಾಗ ಪರೀಕ್ಷಿತ ಒಂದು ಬೇಟೆಯಾಡಲಿಕ್ಕೆ ಹೋಗ್ತಿರ್ತಾನೆ. ಅವನಿಗೆ ಅಲ್ಲಿ ಬಾಯಾರಿಕೆ ಆಗ್ತದೆ. ಪರೀಕ್ಷಿತ ಯಾರಂದರೆ ಅಭಿಮನ್ಯುವಿನ ಮಗ. ಈಗ ಬಾಯಾರಿಕೆ ಆದಾಗ ಅವನಿಗೆ ಸಮೀಕ ಸಮೀಕ ಋಷಿ ಎಂಬ ಒಬ್ಬ ಋಷಿಯ ಆಶ್ರಮಕ್ಕೆ ಬರ್ತಾನೆ. ಅವನಿಗೆ ಬಾಯಾರಿಕೆ ಆಗಿರ್ತದೆ. ಆ ಋಷಿಗಳು ಧ್ಯಾನದಲ್ಲಿ ಮಗ್ನಾಗಿರ್ತಾರೆ. ಇವನು ಎರಡು ಮೂರು ಸಲ ನೀರು ಬೇಕಂತ ಕೇಳಿದಾಗ ಅವರು ಧ್ಯಾನದಲ್ಲೇ ಮಗ್ನರಾಗಿದ್ದು ಇವನಿಗೆ ಒಂದು ಕೇಳಿ ಸಹ ನೋಡಲಿಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಮಾಡಿದಾಗ ಅತಿಥಿ ಸತ್ಕಾರ ಮಾಡಲಿಲ್ಲ, ಇವನು ನನ್ನನ್ನು ತಿರುಗಸ್ ತಿರಸ್ಕರಿಸಿದ್ದಾನಂತ ಅವನಿಗೆ ಕಲಿಯ ಆವೇಶ ಆಗಿರ್ತದೆ. ಆ ಸಮಯದಲ್ಲಿ ಕಲಿಯ ಪ್ರವೇಶ ಕೂಡ ಆಗಿರ್ತದೆ, ಕಲಿಯುಗದ ಪ್ರವೇಶ ಕೂಡ ಆಗಿರ್ತದೆ. ಆಗ ತಲೆ ಕೆಟ್ಟು ಇವ ಪರೀಕ್ಷಿತ ರಾಜ ಏನಿರ್ತಾನೆ, ಒಂದು ಅಲ್ಲಿ ಸತ್ತು ಬಿದ್ದಂಥ ಹಾವನ್ನು ತೆಗೆದು ಆ ಶಮಿಕ ಋಷಿಯ ಕುತ್ತಿಗೆಗೆ ಹಾಕಿ ಹೊರಟೋಗ್ತಾನೆ. ಈ ವಿಷಯ ಶೃಂಗಿ ಋಷಿ ಅಂತ, ಶೃಂಗಿ ಅಂದರೆ ಶಮಿಕ ಋಷಿಗಳ ಮಗ. ಅವ ಸ್ವಲ್ಪ ಪ್ರಾಯದಲ್ಲಿ ಚಿಕ್ಕವನಾಗಿರ್ತಾನೆ. ಅವನು ಹಿಂದ್ ತನ್ನ ತಂದೆಯ ಈ ಅವಸ್ಥೆಯನ್ನು ನೋಡಿ ಹಿಂದೆ ಮುಂದೆ ನೋಡದೆ ಈ ಕಾರ್ಯವನ್ನು ಯಾರು ಮಾಡಿದ್ದಾರಾ ಅವ ಏಳು ದಿನದಲ್ಲಿ ತಕ್ಷಕ ಹಾವು ಕಚ್ಚಿ ಸಾಯಲಿ ಅಂತ ಒಂದು ಶಾಪ ಕೊಡ್ತಾನೆ. ನಂತರ ಶಮಿಕ ಋಷಿಗಳಿಗೆ ಈ ವಿಷಯ ತಿಳಿದು ಅವರು ನೀನು ದೊಡ್ಡ ಅನಾಹುತ ಮಾಡಿದೆ, ಅವ ವಿಷ್ಣುವಿನ ಪರಮಭಕ್ತನಾಗಿದ್ದ, ಅರ್ಜುನನ ಮೊಮ್ಮಗ ಆಗಿದ್ದಾನೆ, ಇಷ್ಟೆಲ್ಲ ಅವನಿಂದಲೇ ಒಂದು ಧರ್ಮ ಎಲ್ಲ ಉಳಿದಿತ್ತು, ಇನ್ನೂ ಕಲಿಯ ಪ್ರವೇಶ ಶುರುವಾಗ್ತದೆ, ನೀನು ದೊಡ್ಡ ಅನಾಹುತ ಮಾಡಿದೆ ಅಂತ ಅವರು ಆಗಿಂದಾಗಲೇ ಅಲ್ಲಿಂದ ಹೊರಟು ರಾಜರಿಗೆ ಭೇಟಿಯಾಗಿ ವಿವ ವಿವರವನ್ನು ತಿಳಿಸ್ತಾನೆ. ರಾಜ ತಕ್ಷಣವೇ ಹಿಂದೆ ಮುಂದೆ ನೋಡದೆ ಅವನ ಮಗ ಜನಮೇಜಯನನ್ನು ರಾಜನಾಗಿ ಮಾಡಿ ಪಟ್ಟಾಭಿಷೇಕ ಮಾಡಿ ಗಂಗಾ ತೀರಕ್ಕೆ ಬರ್ತಾನೆ. ಅಲ್ಲಿ ಶುಕಮುನಿಗಳಿರ್ತಾರೆ. ಶುಕಮುನಿಯನ್ನು ಪ್ರಾರ್ಥಿಸಿ ಅವರಲ್ಲಿ ಭಾಗವತವನ್ನು ಕೇಳ್ತಾನೆ. ಈ ಏಳು ದಿನಗಳ ಭಾಗವತವನ್ನು ಅವು ಕೇಳಿದಿಂದ ಇದನ್ನು ಭಾಗವತ ಸಪ್ತಾಹ ಅಂತ ಭಾದ್ರಪದ ಮಾಸದಲ್ಲಿ ಮಾಡ್ತಾರೆ. ಈಗಲೂ ಕೂಡ ಅದು ನೆರವೇರ್ತದೆ. ಹೀಗೆ ಭಾಗವತವನ್ನು ಕೇಳ್ತಾನೆ. ನಂತರ ಏಳನೇ ದಿನ ಕಶ್ಯಪರು ಒಂದು ಹಣ್ಣು ಕೊಟ್ಟಿರ್ತಾರೆ ಇವನಿಗೆ ತಿನ್ನಲಿಕ್ಕೆ ಅಂತ. ಆ ಹಣ್ಣಿನಲ್ಲಿ ಕೀಟದ ರೂಪದಲ್ಲಿ ಬಂದು ಆ ತಕ್ಷಕ ಕುಳಿತಿರ್ತಾನೆ. ಪರೀಕ್ಷಿತ ರಾಜ ಇನ್ನೇನು ಅದನ್ನು ತಿನ್ನಲಿಕ್ಕಿರುವಾಗ ಆ ಕೀಟ ಏನಿದೆ ಅವನು ತಕ್ಷಕನಾಗಿ ಪರಿವರ್ತನೆಗೊಂಡು ಪರೀಕ್ಷಿತ ರಾಜನನ್ನು ಕಚ್ಚಿ ಪರೀಕ್ಷಿತ ರಾಜ ಅಲ್ಲೇ ಸ್ಥಳದಲ್ಲೇ ಮೃತವಂತಾನೆ. ನಂತರ ಕೆಲವು ದಿನಗಳಲ್ಲಿ ಹಾವು ಕಚ್ಚಿ ಸಾವನ್ನಪ್ಪಿದ್ದ ಸುದ್ದಿಯನ್ನು ತಿಳಿದು ಜನಮೇಜಯ ಒಂದು ದೊಡ್ಡ ನಾಗಬಲಿ ಯಾಗವನ್ನು ಮಾಡಲಿಕ್ಕೆ ನಿರ್ಧರಿಸ್ತಾನೆ. ಜಗತ್ತಿನಲ್ಲಿ ಎಷ್ಟು ಹಾವುಗಳಿವೆ ಅವೆಲ್ಲ ಸಾಯಬೇಕು ಅನ್ನುವಂತಹ ಒಂದು ದುರುದ್ದೇಶದಿಂದ ಒಂದು ಯಜ್ಞವನ್ನು ಮಾಡ್ತಾನೆ. ಹೀಗೆ ಲಕ್ಷಾಂತರ ಹಾವುಗಳು ಬಲಿಯಾದಾಗ ತಕ್ಷಕ ಹೆದರಿ ಇಂದ್ರನ ಶರಣಾಗತಿ ಪಡೆದಾನೆ. ಇಂದ್ರ ಅಣ್ಣ ಆಗಿರ್ತಾನೆ, ತಕ್ಷಕ ತಮ್ಮ ಆಗಿರ್ತಾನೆ. ತಕ್ಷಕನನ್ನು ಅವನು ಅವನ ಆಶ್ರಯದಲ್ಲಿ ಅವನ ರಕ್ಷಣೆಯಲ್ಲಿ ಇಡ್ತಾನೆ. ಆಗ ಜನಮೇಜಯನಿಗೆ ಈ ವಿಷಯ ತಿಳಿದು ಇಂದ್ರಾಯ ಸಹಿತ ತಕ್ಷಕಾಯ ಸ್ವಾಹ ಅಂದರೆ ಆ ತಕ್ಷಕನೊಂದಿಗೆ ಇಂದ್ರನೂ ಸಹ ಬಂದು ಈ ಹವನದಲ್ಲಿ ಬೀಳಲಿ ಅನ್ನುವಂತಹ ಒಂದು ಅತಿ ಮತಿಗೆಟ್ಟು ಅವನೊಂದು ಹೇಳ್ತಾನೆ. ಇಂದ್ರನ ಸಮೇತ ತಕ್ಷಕನು ಅವನ ಸಿಂಹಾಸನ ಸಮೇತ ಬಂದಾಗ ಎಲ್ಲರೂ ಹೆದರಿ ಹೋಗ್ತಾರೆ. ಆಗ ಆಸ್ತಿಕ ಋಷಿ ಆಸ್ತಿಕ ಎಂಬಂತಹ ಒಬ್ಬ ಋಷಿ ಏನಿದ್ದಾರೆ ಅವರ ಮಾತಿನಂತೆ ಅವರ ಮಾತಿಗೆ ಬೆಲೆ ಕೊಟ್ಟು ಈ ಯಾಗವನ್ನು ಅಲ್ಲೇ ನಿಲ್ಲಿಸ್ತಾನೆ. ಹಾಗೆ ಇಂದ್ರನನ್ನು ಹಾಗೆ ತಕ್ಷಕನನ್ನು ಹಾಗೂ ಕೆಲವು ಉಳಿದ ನಾಗಗಳು ಮಾತ್ರ ಉಳಿತವೆ ಆ ಸಮಯದಲ್ಲಿ ಅವುಗಳ ರಕ್ಷಣೆ ಮಾಡಿದಂತಹ ಆಸ್ತಿಕ ಋಷಿಗಳಿಂದ.
ಈ ಯಾಗ ನಿಂತ ದಿವಸ ಯಾವುದಂತ ಹೇಳಿದರೆ ಶ್ರಾವಣ ಶುಕ್ಲ ಪಂಚಮಿ. ಅದನ್ನೇ ನಾವೀಗ ನಾಗರ ಪಂಚಮಿ ಅಂತ ಕೂಡ ಹೇಳ್ತೇವೆ. ಅದೇ ದಿನ ಗರುಡ ಕೂಡ ಹುಟ್ಟಿದ್ದ, ಆದ್ದರಿಂದ ಆ ದಿನ ಗರುಡ ಪಂಚಮಿ ಅಂತ ಕೂಡ ಹೇಳ್ತಾರೆ. ಇದೇ ದಿನದಂದು ವೈಶಂಪಾಯನರು ಆ ಜನಮೇಜಯನಿಗೆ ಈ ಹವನ ನಿಲ್ಲಿಸಿದ ನಂತರ ಮಹಾಭಾರತದ ಶ್ರವಣ ಮಾಡಿಸಿದಂತಹ ದಿನ ಕೂಡ ಆಗಿದೆ. ನಂತರ ನಮಗೆ ಬರುವುದು ನಾಗ ಅಂದರೆ ಅದರ ಅರ್ಥ ಏನು ಅಂತ. ಗ ಅಂದರೆ ಚಲನೆ ಅಥವಾ ಜ್ಞಾನ ಅಂತ, ಅಗ ಅಂದರೆ ಜ್ಞಾನ ಅಥವಾ ಚಲನೆಯ ಕೊರತೆ, ನ ಅಂದರೆ ನಾಗ ಅಂದರೆ ಜ್ಞಾನದ ಕೊರತೆ, ಜ್ಞಾನದ ಚಲನೆ ಇಲ್ಲ ಮಾಡುವವನು ಅಂತ. ಇನ್ನು ಯಾವುದೇ ಕೊರತೆ ಅಡ್ಡಿ ಬರದ ಹಾಗೆ ನೋಡಿಕೊಳ್ಳುವವನು ನಾಗ. ಅವನು ಯಾರಂದರೆ ನಮ್ಮ ದೇಹದಲ್ಲಿರುವಂತಹ ಕುಂಡಲಿನಿ ಶಕ್ತಿ, ಪ್ರಾಣಶಕ್ತಿ ಅಂತ ಹೇಳ್ತಾರೆ. ನೀವು ಯಾವುದಾದ್ರೂ ಡಾಕ್ಟರ್ ಕೆಲವು ಬೋರ್ಡ್ ನೋಡಿದರೆ ಅಲ್ಲಿ ಒಂದು ಹಾವು ಒಂದು ಸುತ್ತಿರ್ತದೆ ಒಂದು ಕೋಲಿಗೆ, ಅದೇ ನಮ್ಮಲ್ಲಿರುವಂತಹ ಒಂದು ಕುಂಡಲಿನಿ ಶಕ್ತಿ, ಪ್ರಾಣಶಕ್ತಿ ಅಂತ ಹೇಳ್ತೇವೆ ಇದನ್ನು. ನಂತರ ಸರ್ಪ ಹಾಗೂ ನಾಗಗಳಲ್ಲಿ ವ್ಯತ್ಯಾಸ ಏನು ಅಂತ ಹೇಳಿದರೆ, ಸರ್ಪ ಅಂದರೆ ಸರೀಸೃಪ, ಎರೆಹುಳು, ಚೇಳು, ಮೊಸಳೆ, ನಾಗ ಯಾವುದುಕೊಂಡು ಹೊರಳಿಕೊಂಡು ಹೋಗುವಂತಹ ಯಾವ ಜೀವಿ ಇದೆಯಾ ಅವೆಲ್ಲವೂ ಸರ್ಪ. ಅವುಗಳಲ್ಲಿ ಶ್ರೇಷ್ಠ ಯಾವುದು ಅಂದರೆ ಹಾವು, ಅಂದರೆ ನಾಗ, ನಾಗ ಅಂದರೆ ಹಾವು. ಹೀಗೆ ನಾಗಗಳಲ್ಲಿ ಯಾರು ಶ್ರೇಷ್ಠ ಅಂದರೆ ವಾಸುಕಿ ಶ್ರೇಷ್ಠ. ವಾಸುಕಿ ಎಂಟು ಜನ ನಾಗಗಳಿದ್ದಾರೆ. ಈ ನಾಗಗಳಲ್ಲಿ ಯಾರು ಶ್ರೇಷ್ಠ ಅಂತ ಹೇಳಿದರೆ ananta ಎಂಬುವ ಶ್ರೇಷ್ಠ. ಅವನು ಜ್ಯೇಷ್ಠ ಭ್ರಾತ. ananta, ವಾಸುಕಿ, ಪದ್ಮ, ಮಹಾಪದ್ಮ, ತಕ್ಷಕ, ಕಾರ್ಕೋಟಕ, ಶಂಖಪಾಲ, ಮಹಾಶಂಖ ಎನ್ನುವಂತಹ ಎಂಟು ಕುಲದ ನಾಗಗಳು ಅಷ್ಟಕುಲ ನಾಗ ಅಂತ ಹೇಳ್ತಾರೆ ಇವರಿಗೆ. ಈ ಎಂಟು ಕುಲದ ನಾಗರಿಗೆ ವಿಶೇಷವಾಗಿ ಇವರ ಸ್ಮರಣೆ ಪ್ರಾರ್ಥನೆಯನ್ನು ಮಾಡಬೇಕು ನಾವು ನಾಗರ ಪಂಚಮಿ ದಿನ. ಇವಾಗ ಮುಖ್ಯವಾಗಿ ನಾಗರ ಪಂಚಮಿ ಪೂಜೆಯನ್ನು ಯಾಕೆ ಮಾಡಬೇಕು ಅಂತ ಹೇಳಿದರೆ ಸಂತತಿಗಾಗಿ, ಅಲ್ಲದೆ ದಂಪತಿ, ಅಣ್ಣ ತಮ್ಮ, ತಂದೆ ತಾಯಿ, ಮಕ್ಕಳು ಅಂದರೆ ಒಂದು ಇಡೀ ಕುಟುಂಬದ ಒಗ್ಗಟ್ಟು, ಪ್ರೀತಿ ವಾತ್ಸಲ್ಯವನ್ನು ಇಡುವ ಸಲುವಾಗಿ ಮಾಡುವಂತಹ ಒಂದು ಪೂಜೆ. ನಾಗ ಅಂದರೆ ಒಂದು ಕೊಂಡಿ ಹಾಗೆ, ಅಂದರೆ ಚೇನ್ ಅಂತ ಏನು ಹೇಳ್ತೇವೆ ಅದರ ಹಾಗೆ ಕೊಂಡಿಯ ಥರ ಎಲ್ಲರನ್ನ ಒಟ್ಟಾಗಿ ಇಡಲಿಕ್ಕಾಗಿ ಒಂದು ಆರಾಧನೆಯನ್ನು ನಾವು ಮಾಡಬೇಕು. ನಮ್ಮ ಡಿ ಎನ್ ಎ ಅಂತ ಏನಿದೆ ಅಂದರೆ ಜೈವಿಕ ಮಾಹಿತಿ ಶೇಖರಣೆ ಮಾಡುವಂತಹ ಒಂದು ಅಣು, ಎಲ್ಲ ಜೀವಿಗಳಲ್ಲಿರುವ ಪ್ರಧಾನ ಅನುವಂಶಿಕ ಇದು ಅಣುವಾಗಿದೆ. ಅಣು ಅಂದರೆ ಒಂದು ಪಾರ್ಟಿಕಲ್ ನಮ್ಮ ದೇಹದೊಳಗೆ ಇರುವಂಥದ್ದು. ಅಲ್ಲದೆ ದೇಹದಲ್ಲಿ ಆತ್ಮ, ಅಂತರಾತ್ಮ, ಪರಮಾತ್ಮನನ್ನು ಒಂದು ಕೊಂಡಿಯಲ್ಲಿ ಇರಲು ಸಹಾಯ ಮಾಡುವ ಈ ಡಿ ಎನ್ ಎ ವಾಸ್ತವದಲ್ಲಿ ನಮ್ಮ ಕುಂಡಲಿಯಲ್ಲಿ ಇರುವ ಮಲಗಿರುವ ಹಾವಾಗಿದೆ. ಇದನ್ನು ಮೂಲಾಧಾರವನ್ನು ಜಾಗೃತಗೊಳಿಸಿದಾಗ ಮಾತ್ರ ಇದು ಹೇಳ್ತದೆ. ಹೀಗೆ ಇದು ನಾಗದೇವರೇನಿದ್ದಾರೆ ನಮ್ಮ ಒಳಗಿನ ಡಿ ಎನ್ ಎ ಅಂದರೆ ಪ್ರಾಣಶಕ್ತಿಯನ್ನು ಪ್ರತಿನಿಧಿಸ್ತದೆ. ವಿಶೇಷವಾಗಿ ತುಳುನಾಡಿನಲ್ಲಿ ಅಥವಾ ಪರಶುರಾಮ ಕ್ಷೇತ್ರದಲ್ಲಿ, ಅಂದರೆ ಈ ಕರಾವಳಿ ಅಂತ ಪ್ರದೇಶ ಅಂತ ಏನು ಹೇಳ್ತೇವೆ ಅಲ್ಲಿ ಅತಿ ಹೆಚ್ಚಿನದಾಗಿ ನಾಗನ ಆರಾಧನೆಯನ್ನು ಮಾಡ್ತಾರೆ. ಯಾಕೆಂತ ಹೇಳಿದರೆ ಇಲ್ಲಿ ಪರಶುರಾಮ ದೇವರು ಇಪ್ಪತ್ತೊಂದು ಬಾರಿ ಭೂಪ್ರದಕ್ಷಿಣೆ ಬಂದು ಎಲ್ಲ ಕ್ಷತ್ರಿಯರನ್ನು ಕೊಂದಾದ ಮೇಲೆ ಅವರು ನಿಲ್ಲಲಿಕ್ಕೆ ಅಂತ ಒಂದು ಜಾಗ ಮಾಡಲಿಕ್ಕೆ ತನ್ನ ಕೊಳಲಿಯ ಒಂದು ಬಾಣದಿಂದ ಕೊಡಲಿ ಅಂತ ಹೇಳ್ತಾರೆ, ಆದರೆ ಕೊಡಲಿ ಅಲ್ಲ, ಅವರು ಬಾಣ ಬಿಟ್ಟದು. ಒಂದು ಗೋಮಾಂತಕದಿಂದ ಒಂದು ಬಾಣ ಬಿಟ್ಟು ಕೇರಳದವರೆಗೆ ಅವರು ಒಂದು ಭೂಪ್ರದೇಶವನ್ನು ಮಾಡಿದರು. ಅಂದರೆ ಸಮುದ್ರಕ್ಕೆ ಹಿಂದೆ ಸರಿಸಿ ಒಂದು ಜಾಗವನ್ನು ಅವರು ಉತ್ಪತ್ತಿ ಮಾಡಿದರು. ಆ ಜಾಗಕ್ಕೆ ಸಮುದ್ರದ ಅಂಶ ಇದ್ದದ್ರಿಂದ ಫಲವತ್ತತೆ ಬೆಳೀಲಿಕ್ಕೋಸ್ಕರ ರುದ್ರದೇವರಿಗೆ ಕೇಳಿದಾಗ ರುದ್ರದೇವರು ವಾಸುಕಿಗೆ ಆದೇಶ ಕೊಟ್ಟು ಆ ನಿಮ್ಮ ನಾಗದ ಸಂತತಿಯೊಂದಿಗೆ ಅಲ್ಲಿ ಆ ಜಾಗವನ್ನು ಪಕ್ವ ಮಾಡಿ ಅಂತ ಹೇಳಿದಾಗ ಅವರು ಬಂದು ಇಲ್ಲಿ ಜಾಗದಲ್ಲಿ ನಿಲ್ಲಿಸಿ ಒಂದು ಫಲವತ್ತತೆಯನ್ನು ಮಾಡಿ ಜನರಿಗೆ ಬೆಳೆ ಇತ್ಯಾದಿಗಳನ್ನು ಬೆಳೀಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ರಿಂದ ಆ ನಾಗದೇವರಿಗೆ ಒಂದು thanks giving ಅಂತ ಏನು ಹೇಳ್ತೇವೆ, ಆ ಪ್ರಕಾರವಾಗಿ ನಾಗರ ಪಂಚಮಿ ದಿನ ನಾಗದೇವರ ವಿಶೇಷವಾಗಿ ಆರಾಧನೆಯನ್ನು ಈ ಕರಾವಳಿ ಪ್ರದೇಶದಲ್ಲಿ ಹೆಚ್ಚಿನದಾಗಿ ಮಾಡ್ತಾರೆ. ಹಾಗೆ ನಾಗದೇವರ ಒಂದು ರೂಪವಾದ ವಾಸುಕಿ ಏನಿದ್ದಾನೆ ಅವನ ಮೂಲ ಬಿಲ ಅಂತ ಏನು ಹೇಳ್ತೇವೆ ಅದು ಇರುವುದು ನಮ್ಮ ಸುಬ್ರಹ್ಮಣ್ಯದಲ್ಲಿ. ಸುಬ್ರಹ್ಮಣ್ಯದಲ್ಲಿ ಆ ವಾಸುಕಿಯ ಮೂಲ ಬಿಲ ಆ ಜಾಗದಲ್ಲಿ ಇದೆ ಅಂತ ನಂಬಿ ಬರ್ತಾರೆ. ಆದ್ದರಿಂದ ಅಲ್ಲಿ ವಿಶೇಷವಾಗಿ ಸುಬ್ರಹ್ಮಣ್ಯನು ಅಲ್ಲಿ ವಾಸುಕಿಗೆ ರಕ್ಷಣೆ ಕೊಟ್ಟಿದ್ದರಿಂದ ಆ ಪ್ರದೇಶದಲ್ಲಿ ಸುಬ್ರಹ್ಮಣ್ಯನಲ್ಲೇ ನೆಲೆಸಿದ್ದಾನೆ. ಅದಕ್ಕೋಸ್ಕರ ಈ ಪ್ರದೇಶದಲ್ಲಿ ಕೂಡ ನಾಗರ ಪಂಚಮಿಯ ವಿಶೇಷ ಆರಾಧನೆ ನಡೀತದೆ. ಈ ಶ್ರಾವಣ ಮಾಸದಲ್ಲಿ ಈ ಎಲ್ಲ ಕಥೆಯ ಶ್ರವಣ ಮಾಡೋದ್ರಿಂದ ಮನಸ್ಸು ಬುದ್ಧಿಗೆ ಪ್ರೇರಣೆ ಮಾಡುವಂತಹ ಆ ನಾಗಗಳ ಅಂತರ್ಯಾಮಿಯಾದ ಶೇಷದೇವರು ಏನಿದ್ದಾರೆ ಅವರು ಮನಸ್ಸು ಬುದ್ಧಿಗೆ ಅಭಿಮಾನಿ ದೇವತೆ. ಅವರು ಸತ್ಪ್ರೇರಣೆ ಸದ್ವಿಚಾರಗಳನ್ನು ನಮ್ಮಲ್ಲಿ ಕೊಟ್ಟು ಪರಮಾತ್ಮನಲ್ಲಿ ವಿಶೇಷ ಭಕ್ತಿ ಬರಲಿಕ್ಕೆ ಸಹಾಯ ಮಾಡ್ತದೆ. ಹಾಗೆ ಗರುಡ ದೇವರು ಹಾಗೂ ನಾಗದೇವರು ಈ ಇಬ್ಬರು ಮನಸ್ಸು ಬುದ್ಧಿಗೆ ಅಭಿಮಾನಿ ದೇವತೆಗಳು. ಹಾಗೆ ಈ ಮಾಸದ ನಿಯಾಮಕನಾದಂತಹ ಈ ನಾಗಗಳ ಅಂತರ್ಯಾಮಿಯಾದ ಸಂಕರ್ಷಣ ರೂಪಿ ಪರಮಾತ್ಮನಲ್ಲಿ ಹಾಗೂ ಧನ್ಯಾಪತಿ ಶ್ರೀಧರನಲ್ಲಿ ಪ್ರಾರ್ಥನೆ ಮಾಡಿ ನಿಮ್ಮ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾಗರ ಪಂಚಮಿಯ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ ಅನ್ನೋ ಮೂಲಕ ಈ ವಿಡಿಯೋನ ಇವತ್ತು ಎಂಡ್ ಮಾಡ್ತಿದ್ದೇನೆ. ಧನ್ಯವಾದಗಳು.